ನಮಸ್ಕಾರ ಎಲ್ರಿಗೂ. ನಾನು ಹೋದ ವರ್ಷ ಒಂದು ಪೋಸ್ಟ್ ಹಾಕಿದ್ದೆ ನನ್ನ ಚಾನಲ್ನಲ್ಲಿ, ಬರೀ ಹತ್ತು ಸಾವಿರದ ಒಳಗಡೆ ಒಂದು ಒಳ್ಳೆ ಪಿ ಸಿ ಬಿಲ್ಡ್ ಮಾಡ್ಬೋದು ಅಂತೇಳಿ.
और आओ आवे रे।
ನಾನು ಅದು ಮರ್ತ್ಬಿಟ್ಟಿದ್ದೆ ಆ ವಿಡಿಯೋ ಅಪ್ಲೋಡ್ ಮಾಡೋದು, ಸೊ ಟೈಮ್ ಸಿಕ್ಕಿರಲಿಲ್ಲ.
पीछे तो बेहतर है।
ಈಗ ಅಪ್ಲೋಡ್ ಮಾಡಿದ್ದೀನಿ. ಇದೇನಂತ ಹೇಳಿದ್ರೆ, ಇವಾಗ ಎಲ್ಲ ಕಡೆ ನೀವು ನೋಡ್ತಿರ್ಬೋದು, ಹತ್ತು ಸಾವಿರಕ್ಕೆ ಹದಿನೈದು ಸಾವಿರ ರೂಪಾಯಿಗೆ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ಸಿಗುತ್ತೆ, ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತೇಳಿ. ಅದೆಲ್ಲ ತೊಗೊಳಕ್ಕೆ ಹೋಗ್ಬೇಡಿ. ಎಸ್ ಪಿ ರೋಡ್ಗೆ ಹೋಗ್ಬಿಟ್ಟು ನೀಟಾಗಿ ಅಲ್ಲಿ ಕೋಂಬೋನಲ್ಲಿ ನಿಮಗೆ ಮದರ್ ಬೋರ್ಡು ಎಲ್ಲ ಸಿಗ್ತವೆ.
हाँ, एक ही से।
Motherboard, hard disk, S S D ಇದನ್ನೆಲ್ಲ ತೊಗೊಂಡು ಅಲ್ಲೇ ಅವರೇ ನಿಮಗೆ ನಿಮ್ಮ ಕಣ್ಮುಂದೆನೇ ಫಿಟ್ ಮಾಡಿಕೊಡ್ತಾರೆ.
हाँ, एक ही से बड़ा मार इंडा गाड़।
ಇದು ನಾನು ಮಾಡಿಸಿರೋಂಥ ಪಿ ಸಿದು ಫಿಟ್ಟಿಂಗು ನೋಡಿ. ಇದನ್ನೇ ನಾನು ಒಂದು ಕೋಂಬೋ ಜೆಬ್ರಾನಿಕಲ್ಲಿ H eighty one M two ಅಂತೇಳಿ ತೊಗೊಂಡೆ. ಇದರಲ್ಲಿರೋ specifications ಬಂದು, ಇದರಲ್ಲಿ Bluetooth ಇರಲ್ಲ,
Intel i three fourth generation है वो Processor.
हम्म।
ವೈಫೈ ಕೂಡ ಇರಲ್ಲ. ಜಸ್ಟ್ ಇದೊಂದು ಬೇಸಿಕ್ ಪಿ ಸಿ.
वो मैं बताता सर पूरा
ठीक है ठीक है।
ಅನ್
विंडोज होने के बाद
हाँ हाँ ठीक है।
ಅಂದರೆ ನಿಮಗೆ ಇದು ಫ್ರೆಶ್ ಅಂದರೆ ಹೊಸದು ಶೋರೂಮ್ ಪಿ ಸಿ ಥರನೇ ಇರುತ್ತೆ.
वो कंप्यूटर बनाएंगे। नो प्रॉब्लम।
ಇದನ್ನು ಹೊರಗಡೆ ತೊಗೋತೀನಿ ಅಂತ ಹೇಳಿದ್ರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ.
सी पी यू ना ये monitor कैसा है?
ನೀವು ಅಲ್ಲೋಗಿ ಈ ಥರ
monitor अच्छा है, कैबिनेट भी अच्छा है।
अच्छा।
ಅಂಗಡಿನಲ್ಲಿ ಸರ್ಚ್ ಮಾಡಿ ತೊಗೊಂಡ್ರೆ ನಿಮಗೆ ಕಡಿಮೆ
ऑफिस के लिए
हाँ ऑफिस वो थोड़ा ऑफिस काम हो जाएगा।
ಕಾಸ್ಟ್ ಆಗುತ್ತೆ. ಹತ್ತು ಸಾವಿರದ ಒಳಗಡೆ ಸೂಪರಾಗಿ ನೀವು ಒಂದು ಮಾನಿಟ್ರು ಸಹ ತೊಗೋಬೋದು.
आराम से।
ಈಗ ನೋಡಿ, ಇದು ಕಂಪ್ಲೀಟ್ ಫಿಟ್ಟಿಂಗ್ ವಿಡಿಯೋ.
ब्राउजिंग गिजिंग।
ಈಗ ಮುಂದೆ ನಾನು ಸೆಟಪ್ ಆದಮೇಲೆ ಒಂದು ರೆಡಿಯಾಗಿರೋ ಫುಲ್ಲು ಪಿಕ್ಚರ್
वो क्या ऐसा रुक दिया फोन फोन है ना।
खराब है वो।
ಹಾಕ್ತೀನಿ ನೋಡಿ.
खराब। ये साटा है ना।
हाँ, हटे शीट।
ऐसा एक आता है ना वो, वो उसका क्या बोलता?
वो हार्ड वो एम डॉट।
M dot.
हाँ।